ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಟರ್ಕಿ ಇಷ್ಟು ದಿನ ಪಾಕಿಸ್ತಾನದ ಬೆಸ್ಟ್ ಫ್ರೆಂಡ್ ತರ ಆಡ್ಕೊಂಡು ಕಾಶ್ಮೀರ ಕಾಶ್ಮೀರ ಅಂತ ವಿಶ್ವಸಂಸ್ಥೆಯಲ್ಲಿ ಬೊಬ್ಬೆ ಹೊಡಿತಾ ಇದ್ದ ಟರ್ಕಿಗೆ ಈಗ ಭಾರತ ತನ್ನದೇ ಸ್ಟೈಲ್ನಲ್ಲಿ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ಕೊಟ್ಟಿದೆ. ಹೇಗಂತೀರ? ಟರ್ಕಿಯ ಅತಿದೊಡ್ಡ ಶತ್ರುಗಳೇ ಇವತ್ತು ಭಾರತವನ್ನ ನ್ಯಾಚುರಲ್ ಅಲೈ ಅಂತ ಕರೆದಿದ್ದಾರೆ. ಅಂದ್ರೆ ಭಾರತ ನಮ್ಮ ನೈಸರ್ಗಿಕ ಮಿತ್ರ ಅಂತ ಹೇಳ್ತಾ ಇದ್ದಾರೆ. ಭಾರತದ ಜೊತೆಗಿನ ನಮ್ಮ ಪಾಲುದಾರಿಕೆಗೆ ಯಾವುದೇ ಮಿತಿಗಳೇ ಇಲ್ಲ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಒಂದ್ ಕಡೆ ಸೈಪ್ರಸ್, ಇನ್ನೊಂದ್ ಕಡೆ ಅರ್ಮೇನಿಯಾ. ಭಾರತ ಈಗ ಇವರಿಬ್ಬರ ಜೊತೆ ಸೇರಿ ಒಂದು ಹೊಸ ಆಟವನ್ನ ಶುರು ಮಾಡಿದೆ. ಇದು ಟರ್ಕಿಗೆ ಮತ್ತು ಅದರ ಜೊತೆಗಾರ ಪಾಕಿಸ್ತಾನಕ್ಕೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಏನಿದು ಇಡೀ ಕತೆ? ಭಾರತ ಈ ಹೊಸ ಆಟವನ್ನ ಯಾಕೆ ಆಡ್ತಾಗಿದೆ? ತೆರೆ ಮರೆಯಲ್ಲಿ ನಡೀತಾ ಇರುವ ಈ ಭಾರತ ಸೈಪ್ರಸ್ ಅರ್ಮೇನಿಯಾ ಮೈತ್ರಿಕೂಟದ ಅಸಲಿ ಗುರಿಯಾದ್ರಿಗೇನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಒಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇವತ್ತಿನ ಭಾರತ ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದಿನ ಭಾರತ ಅಲ್ಲ. ಮೊದಲು ನಮ್ಮ ವಿದೇಶಾಂಗ ನೀತಿ ಬಹಳಷ್ಟು ಆದರ್ಶವಾದ ಅಂದ್ರೆ ಐಡಿಯಲಿಸಂ ಮೇಲೆ ನಿಂತಿತ್ತು. ಪಂಚಶೀಲ, ಅಲಿಪ್ತ ನೀತಿ, ಶಾಂತಿ ಇವೆಲ್ಲವೂ ಮುಖ್ಯವಾಗಿತ್ತು. ನಾವು ಯಾರನ್ನೂ ನೋಯಿಸಬಾರದು, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ನಿಲುವು ನಮ್ಮದಾಗಿತ್ತು. ಆದ್ರೆ ಈಗ ಕಾಲ ಬದಲಾಗಿದೆ, ಜಗತ್ತು ಕೂಡ ಬದಲಾಗಿದೆ. ಡಾಕ್ಟರ್ ಎಸ್ ಜೈಶಂಕರ್ ಅವರು ನಮ್ಮ ವಿದೇಶಾಂಗ ಮಂತ್ರಿಯಾದ ನಂತರ ಭಾರತದ ನೀತಿ ಸಂಪೂರ್ಣವಾಗಿ ಪ್ರಾಗ್ಮ್ಯಾಟಿಕ್ ಅಂದರೆ ವಾಸ್ತವಿಕ ಮತ್ತು ರಾಷ್ಟ್ರೀಯ ಹಿತಾಸಕ್ತಿ ಮೇಲೆ ನಿಂತಿದೆ. ಇದು ಶುದ್ಧವಾದ ಚಾಣಕ್ಯ ನೀತಿ. ಸಾಮ, ದಾನ, ದಂಡ, ಭೇದ. ದೇಶದ ಹಿತಾಸಕ್ತಿಯನ್ನ ಕಾಪಾಡಲು ಯಾವುದು ಬೇಕೋ ಅದನ್ನೇ ಮಾಡೋದು. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಜೊತೆ ಮಾತುಕತೆ ನಡೆಸುವುದಾಗಿರಲಿ, ಮಯನ್ಮಾರ್ನ ಸೇನಾ ನಾಯಕರೊಂದಿಗೆ ಸಂಪರ್ಕ ಸಾಧಿಸುವುದಾಗಲಿ ಭಾರತ ಈಗ ಹಿಂದೆ ಮುಂದೆ ನೋಡ್ತಾ ಇಲ್ಲ. ನಮ್ಮ ದೇಶಕ್ಕೆ ಏನ್ ಒಳ್ಳೇದು ಅನ್ನೋದೊಂದೇ ಪ್ರಶ್ನೆಯಾಗಿದೆ. ಈ ಹೊಸ ಪಾಲಿಸಿಯ ಭಾಗವಾಗಿಯೇ ಭಾರತ ಈಗ ಟರ್ಕಿಯ ಆಟಕ್ಕೆ ಪ್ರತ್ಯುತ್ತರ ನೀಡಲು ಶುರು ಮಾಡಿದೆ. ಇತ್ತೀಚಿನ ದೊಡ್ಡ ಬೆಳವಣಿಗೆ ಅಂದ್ರೆ ಸೈಪ್ರಸ್ ದೇಶದ ವಿದೇಶಾಂಗ ಸಚಿವ ಕಾನ್ಸ್ಟಾಂಟಿನೋಸ್ ಕಾಂಬೋಸ್ ಅವರ ಭಾರತದ ಭೇಟಿ. ಅವರು ದೆಹಲಿಗೆ ಬಂದು ಡಾಕ್ಟರ್ ಜೈಶಂಕರ್ ಅವರನ್ನ ಭೇಟಿಯಾದ್ರು. ಈ ಮೀಟಿಂಗ್ ಆದ್ಮೇಲೆ ಅವರು ಕೊಟ್ಟ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಇಡೀ ಜಗತ್ತಿನ ಗಮನ ಸೆಳೆದಿದೆ. ಅವ್ರು ಹೇಳಿದ್ದು, ಭಾರತವು ಸೈಪ್ರಸ್ನ ನೈಸರ್ಗಿಕ ಮಿತ್ರ. ಈ ಅನಿಶ್ಚಿತ ಜಗತ್ತಿನಲ್ಲಿ ಭಾರತ ಒಂದು ಸ್ಥಿರ ಮತ್ತು ವಿಶ್ವಾಸಾರ್ಹ ಪಾಲುದಾರ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಭಾರತ ಮತ್ತು ಸೈಪ್ರಸ್ ತಮ್ಮ ಸಂಬಂಧವನ್ನ ಕಾರ್ಯತಂತ್ರದ ಪಾಲುದಾರಿಕೆಯಾಗಿ ಮೇಲ್ದರ್ಜೆಗೇರಿಸಿವೆ. ಮತ್ತು ಇದು ಎಂಥ ಪಾಲುದಾರಿಕೆ ಗೊತ್ತಾ? A partnership with no limits, ಅಂದ್ರೆ ಮಿತಿಯಿಲ್ಲದ ಪಾಲುದಾರಿಕೆ. ಸ್ನೇಹಿತರೆ, ಈ ನೋ ಲಿಮಿಟ್ಸ್ ಅನ್ನೋ ಪದವನ್ನ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಬಹಳ ಅಪರೂಪವಾಗಿ ಬಳಸಲಾಗುತ್ತೆ. ಈ ಹಿಂದೆ ಚೀನಾ ಮತ್ತು ರಷ್ಯಾ ತಮ್ಮ ಸ್ನೇಹವನ್ನ ಹೀಗೆ ಬಣ್ಣಿಸಿಕೊಂಡಿದ್ವು. ಈಗ ಸೈಪ್ರಸ್ ಭಾರತದ ಜೊತೆಗಿನ ತನ್ನ ಸ್ನೇಹಕ್ಕೆ ಈ ಪದವನ್ನ ಬಳಕೆ ಮಾಡಿದೆ. ಅಂದ್ರೆ ರಕ್ಷಣೆ, ವ್ಯಾಪಾರ, ತಂತ್ರಜ್ಞಾನ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಾವುದೇ ಮಿತಿಯಿಲ್ಲದೆ ಒಟ್ಟಿಗೆ ಕೆಲಸ ಮಾಡಲು ಎರಡೂ ದೇಶಗಳು ನಿರ್ಧರಿಸಿವೆ. ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಸೈಪ್ರಸ್ ಭಾರತದ ಅತ್ಯಂತ ವಿಶ್ವಾಸಾರ್ಹ ಸ್ನೇಹಿತ ಮತ್ತು ಕಾಲ ಪರೀಕ್ಷೆಯಲ್ಲಿ ಗೆದ್ದ ಪಾಲುದಾರ, ಅಂದ್ರೆ ಟೈಮ್ ಟೆಸ್ಟೆಡ್ ಪಾರ್ಟ್ನರ್ ಅಂತ ಹೇಳಿದ್ದಾರೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಸೈಪ್ರಸ್ ಅನ್ನೋದು ಮೆಡಿಟರೇನಿಯನ್ ಸಮುದ್ರದಲ್ಲಿರೋ ಒಂದು ಪುಟ್ಟ ದ್ವೀಪ ರಾಷ್ಟ್ರ, ಅದೇಕೆ ಭಾರತಕ್ಕೆ ಇಷ್ಟು ಮುಖ್ಯ? ಇಲ್ಲೇ ಇರೋದು ನೋಡಿ ಅಸಲಿ ಟ್ವಿಸ್ಟ್. ಸೈಪ್ರಸ್ನ ಅತಿದೊಡ್ಡ ಶತ್ರು ಬೇರೆ ಯಾರೂ ಅಲ್ಲ, ಅದು ಟರ್ಕಿ. ಈ ಮ್ಯಾಪ್ ಅನ್ನ ನೋಡಿ, ನಿಮಗೆ ಸೈಪ್ರಸ್ ದ್ವೀಪ ಎರಡು ಭಾಗವಾಗಿರೋದು ಕಾಣಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಟರ್ಕಿ ಸೈಪ್ರಸ್ ಮೇಲೆ ಮಿಲಿಟರಿ ಆಕ್ರಮಣವನ್ನ ನಡೆಸಿತ್ತು. ಅಂದಿನಿಂದ ಇಂದಿನವರೆಗೂ ದ್ವೀಪದ ಉತ್ತರ ಭಾಗವನ್ನ, ಅಂದ್ರೆ ಅಂದಾಜು ಮೂವತ್ತಾರು ಪರ್ಸೆಂಟ್ ಭೂಮಿಯನ್ನ ಟರ್ಕಿ ಅಕ್ರಮವಾಗಿ ವಶಪಡಿಸಿಕೊಂಡಿದೆ. ಆ ಭಾಗವನ್ನ Turkish Republic of Northern Cyprus ಅಂತ ಟರ್ಕಿಯೇ ಕರೆದುಕೊಳ್ಳುತ್ತೆ. ಆದ್ರೆ ಇಡೀ ಜಗತ್ತಿನಲ್ಲಿ ಟರ್ಕಿಯನ್ನ ಬಿಟ್ರೆ ಬೇರೆ ಯಾವ ಒಂದು ದೇಶವೂ ಇದನ್ನ ಒಂದು ಸ್ವತಂತ್ರ ದೇಶ ಅಂತ ಒಪ್ಕೊಂಡೇ ಇಲ್ಲ. ವಿಶ್ವಸಂಸ್ಥೆ ಸೇರಿದಂತೆ ಇಡೀ ಜಗತ್ತು ಇದನ್ನ ಟರ್ಕಿಯ ಅಕ್ರಮ ಆಕ್ರಮಣ ಅಂತಲೇ ಕರೆಯುತ್ತೆ. ಸೈಪ್ರಸ್ನ ದಕ್ಷಿಣ ಭಾಗದಲ್ಲಿರುವ ಅಸಲಿ ಸರ್ಕಾರ ಗ್ರೀಕ್ ಸಮುದಾಯದವರದ್ದು ಮತ್ತು ಇದಕ್ಕೆ ಗ್ರೀಸ್ ದೇಶದ ಸಂಪೂರ್ಣ ಬೆಂಬಲವಿದೆ. ಸೊ ಒಂದು ರೀತಿ ಹೇಳಬೇಕು ಅಂದ್ರೆ ಟರ್ಕಿಯು ಸೈಪ್ರಸ್ನ ಪಾಲಿಗೆ ಪಾಕಿಸ್ತಾನ ಇದ್ದ ಹಾಗೆ. ನಮ್ಮ ಕಾಶ್ಮೀರದ ಒಂದು ಭಾಗವನ್ನ ಪಾಕಿಸ್ತಾನ ಹೇಗೆ ಅಕ್ರಮವಾಗಿ ವಶಪಡಿಸಿಕೊಂಡಿದೆಯೋ ಹಾಗೆಯೇ ಟರ್ಕಿ ಕೂಡ ಸೈಪ್ರಸ್ನ ಉತ್ತರ ಭಾಗವನ್ನ ವಶಪಡಿಸಿಕೊಂಡಿದೆ. ಟರ್ಕಿಯ ಈ ಕೃತ್ಯದಿಂದಾಗಿ ಗ್ರೀಸ್ ಮತ್ತು ಸೈಪ್ರಸ್ ಎರಡೂ ದೇಶಗಳಿಗೂ ಟರ್ಕಿ ನಂಬರ್ ಒನ್ ಶತ್ರು. ಹಾಗಾದ್ರೆ ಟರ್ಕಿ ನಮಗೆ ಹೇಗೆ ಶತ್ರುವಾಯಿತು? ಟರ್ಕಿ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ವಿರುದ್ಧ ನಿರಂತರವಾಗಿ ಕೆಲಸ ಮಾಡ್ತಾಗಿದೆ. ಮೊದಲನೇದು ಕಾಶ್ಮೀರದ ವಿಷಯ. ಸ್ನೇಹಿತರೆ, ಅಧ್ಯಕ್ಷ ಎರ್ಡೋಆನ್ ತಮ್ಮನ್ನ ತಾವು ಇಡೀ ಇಸ್ಲಾಮಿಕ್ ಜಗತ್ತಿನ ನಾಯಕ ಅಂತ ಬಿಂಬಿಸಿಕೊಳ್ಳುವ ಪ್ರಯತ್ನದಲ್ಲಿ ಪಾಕಿಸ್ತಾನದ ಜೊತೆ ಸೇರ್ಕೊಂಡ್ರು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಪ್ರತಿ ವರ್ಷ ಕಾಶ್ಮೀರದ ವಿಷಯವನ್ನ ಎತ್ತಿ ಭಾರತದ ವಿರುದ್ಧ ನಿಲುವನ್ನ ತಳಿತಾ ಇದ್ರು. ಇನ್ನು ಪಾಕಿಸ್ತಾನಕ್ಕೆ ರಕ್ಷಣಾ ನೆರವನ್ನು ಸಹ ನೀಡಿದ್ದಾರೆ. ಟರ್ಕಿ ಪಾಕಿಸ್ತಾನಕ್ಕೆ ತನ್ನ ಮಾರಣಾಂತಿಕ ಬೈರಕ್ತಾರ್ ಡ್ರೋನ್ಗಳನ್ನ ಕೊಟ್ಟಿದೆ. ಪಾಕಿಸ್ತಾನದ ನೌಕಾಪಡೆಗೆ ಯುದ್ಧ ಹಡಗುಗಳನ್ನೂ ಸಹ ಕೊಟ್ಟಿದೆ. ಇದಲ್ಲದೆ ಟರ್ಕಿಯು ಪಾಕಿಸ್ತಾನ ಮತ್ತು ಅಜರ್ಬೈಜಾನ್ ಜೊತೆ ಸೇರಿ ಒಂದು ತ್ರಿಕೋನ ಮೈತ್ರಿ ಅಂದ್ರೆ ಟ್ರಯಾಂಗಲ್ ಆಕ್ಸಿಸ್ ಅನ್ನ ಮಾಡಿಕೊಂಡಿದೆ. ಇವರ ಗುರಿ ಭಾರತ ಮತ್ತು ಅರ್ಮೇನಿಯಾ. ಭಾರತ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದುಗೊಳಿಸಿದಾಗ ಟರ್ಕಿ ಅದನ್ನ ಬಲವಾಗಿ ವಿರೋಧಿಸಿತ್ತು. ಇಷ್ಟು ದಿನ ಭಾರತ ಇದನ್ನೆಲ್ಲ ಸಹಿಸಿಕೊಂಡು ರಾಜತಾಂತ್ರಿಕವಾಗಿಯೇ ಉತ್ತರವನ್ನ ಕೊಡ್ತಾಗಿತ್ತು. ಸ್ನೇಹಿತರೆ, ಭಾರತದ ಚಾಣಕ್ಯ ನೀತಿ ಈಗ ಶುರುವಾಗಿದ್ದೇ ಇಲ್ಲಿ. ಜೈಶಂಕರ್ ಅವರ ಪಾಲಿಸಿ ಸಿಂಪಲ್ ಆಗಿದೆ. ನಮ್ಮ ಶತ್ರುವಿನ ಶತ್ರು ನಮ್ಮ ಮಿತ್ರ. ಟರ್ಕಿಗೆ ತಲೆನೋವು ಕೊಡುವ ಇನ್ನೊಂದು ದೇಶ ಅಂದ್ರೆ ಅದು ಅರ್ಮೇನಿಯಾ ದೇಶ. ಯಾಕಂತೀರಾ? ಅರ್ಮೇನಿಯಾ ಪಕ್ಕದಲ್ಲಿರುವ ಅಜರ್ಬೈಜಾನ್ ದೇಶ ಟರ್ಕಿಯ ಬೆಸ್ಟ್ ಫ್ರೆಂಡ್. ಈ ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ನಡುವೆ ನಗೋರ್ನೋ ಕರಾಬಾಕ್ ಅನ್ನೋ ಪ್ರದೇಶಕ್ಕಾಗಿ ದಶಕಗಳಿಂದ ಯುದ್ಧ ನಡೀತಾ ಇದೆ. ಈ ಯುದ್ಧದಲ್ಲಿ ಟರ್ಕಿ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ನೇರವಾಗಿ ಅಜರ್ಬೈಜಾನ್ಗೆ ಸಪೋರ್ಟ್ ಅನ್ನ ಮಾಡ್ತಾಗಿವೆ. ಟರ್ಕಿ ತನ್ನ ಡ್ರೋನ್ಗಳನ್ನ ಕೊಟ್ಟು ಪಾಕಿಸ್ತಾನ ತನ್ನ ಸೈನಿಕರನ್ನ ಕಳುಹಿಸಿ ಅರ್ಮೇನಿಯಾವನ್ನ ಸೋಲಿಸಲು ಸಹಾಯ ಮಾಡಿದ್ವು. ಈ ಸಮಯದಲ್ಲಿ ಅರ್ಮೇನಿಯಾದ ಸಾಂಪ್ರದಾಯಿಕ ಮಿತ್ರನಾಗಿದ್ದ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಬ್ಯುಸಿಯಾಗಿತ್ತು. ಅರ್ಮೇನಿಯಾ ಒಂಟಿಯಾಯಿತು. ಈ ಗ್ಯಾಪ್ನಲ್ಲಿ ಎಂಟ್ರಿ ಕೊಟ್ಟಿದ್ದೇ ನಮ್ಮ ಭಾರತ ದೇಶ. ಅರ್ಮೇನಿಯಾಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಶಸ್ತ್ರಾಸ್ತ್ರಗಳು ಬೇಕಾಗಿತ್ತು. ಭಾರತ ಕೊಡಲು ಮುಂದೆ ಬಂತು. ಕಳೆದ ಒಂದೆರಡು ವರ್ಷಗಳಲ್ಲಿ ಭಾರತವು ಅರ್ಮೇನಿಯಾದ ಅತಿದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ ದೇಶವಾಗಿ ಹೊರಹೊಮ್ಮಿದೆ. ಪಿನಾಕ ರಾಕೆಟ್ಗಳು. ಭಾರತ ತನ್ನ ಅತ್ಯಾಧುನಿಕ ಪಿನಾಕ ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ಗಳನ್ನು ಅರ್ಮೇನಿಯಾಗೆ ಮಾರಾಟ ಮಾಡಿದೆ. ಇದರ ಒಟ್ಟು ಡೀಲ್ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು. ಇದಲ್ಲದೆ ಟರ್ಕಿಶ್ ಡ್ರೋನ್ಗಳನ್ನು ಹೊಡೆದುರುಳಿಸಲು ಭಾರತ ನಿರ್ಮಿತ ಆಂಟಿ ಡ್ರೋನ್ ಸಿಸ್ಟಮ್ ಅನ್ನು ಸಹ ಕೊಡಲಾಗಿದೆ. ಈಗ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ಕೊಡಲು ಮಾತುಕತೆ ನಡೀತಾಗಿದೆ. ಒಂದು ಕಡೆ ಟರ್ಕಿ ಪಾಕಿಸ್ತಾನಕ್ಕೆ ಡ್ರೋನ್ ಅನ್ನು ಕೊಟ್ರೆ ಭಾರತ ಅರ್ಮೇನಿಯಾಗೆ ಪಿನಾಕ ರಾಕೆಟ್ಗಳನ್ನು ಕೊಟ್ಟಿದೆ. ಇದು ಟರ್ಕಿ ಮತ್ತು ಪಾಕಿಸ್ತಾನಕ್ಕೆ ನೇರವಾದ ಸಂದೇಶ. ಈಗ ನಿಮಗೆ ಪೂರ್ತಿ ಚಿತ್ರಣ ಸ್ಪಷ್ಟವಾಗಿ ಅರ್ಥವಾಗ್ತಿರಬಹುದು. ಒಂದು ಕಡೆ Turkey plus Pakistan plus Azerbaijan, ಇದನ್ನ ಕೌಂಟರ್ ಮಾಡಲು ಭಾರತ ರಚಿಸ್ತಾ ಇರುವ ಹೊಸ ಬ್ಲಾಕ್ ಅಂದ್ರೆ Bharat plus Cyprus plus Armenia ದೇಶ. ತೆರೆಮರೆಯಲ್ಲಿ ಗ್ರೀಸ್ ಕೂಡ ನಮ್ಮ ಜೊತೆ ಸೇರ್ಕೊಂಡಿದೆ. ಇದು ಶುದ್ಧವಾದ ಕಚ್ಚಾ ಜಿಯೋಪಾಲಿಟಿಕ್ಸ್. ಭಾರತ ಈಗ ಟರ್ಕಿಗೆ ಹೇಳ್ತಾಗಿದೆ, ನೀನು ನಮ್ಮ ಕಾಶ್ಮೀರದ ವಿಷಯದಲ್ಲಿ ತಲೆ ಹಾಕಿದ್ರೆ, ನೀನು ಪಾಕಿಸ್ತಾನಕ್ಕೆ ಸಪೋರ್ಟ್ ಅನ್ನ ಮಾಡಿದ್ರೆ ನಾವು ನಿನ್ನ ಅತಿದೊಡ್ಡ ತಲೆನೋವಾಗಿರುವ ನಾರ್ದರ್ನ್ ಸೈಪ್ರಸ್ ವಿಷಯವನ್ನ ಜಗತ್ತಿನ ಮುಂದೆ ಎತ್ತುತ್ತೇವೆ. ನಾವು ಸೈಪ್ರಸ್ಗೆ ಡಿಫೆನ್ಸ್ ಸಪೋರ್ಟ್ ಅನ್ನ ಕೊಡ್ತೇವೆ. ಅಷ್ಟೇಗೆಲ್ಲ, ನಿನ್ನ ಮಿತ್ರ ಅಜರ್ಬೈಜಾನ್ ವಿರುದ್ಧ ನಿಂತಿರುವ ಅರ್ಮೇನಿಯಾವನ್ನು ನಾವು ಬಲಿಷ್ಠಗೊಳಿಸ್ತೇವೆ. ಇದೇ ಕಾರಣಕ್ಕೆ ಸೈಪ್ರಸ್ನ ವಿದೇಶಾಂಗ ಮಂತ್ರಿ ಭಾರತಕ್ಕೆ ಬಂದು ನೀವೇ ನಮ್ಮ ನೈಸರ್ಗಿಕ ಮಿತ್ರ, ನಮ್ಮ ದೋಸ್ತಿಗೆ ಮಿತಿನೇ ಇಲ್ಲ ಅಂತ ಹೇಳಿ ಹೋಗಿರೋದು. ಇದರಿಂದ ಭಾರತಕ್ಕೆ ಕೇವಲ ರಾಜತಾಂತ್ರಿಕ ಗೆಲುವು ಮಾತ್ರವಲ್ಲ, ಆರ್ಥಿಕವಾಗಿಯೂ ದೊಡ್ಡ ಲಾಭ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಸೈಪ್ರಸ್ ಯುರೋಪಿಯನ್ ಯೂನಿಯನ್ನ ಸದಸ್ಯ ರಾಷ್ಟ್ರ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸೈಪ್ರಸ್ ದೇಶವೇ ಯುರೋಪಿಯನ್ ಯೂನಿಯನ್ನ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಳ್ಳಲಿದೆ. ಭಾರತವು ಹಲವು ವರ್ಷಗಳಿಂದ ಯುರೋಪಿಯನ್ ಯೂನಿಯನ್ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳಲು ಪ್ರಯತ್ನಿಸ್ತಾಗಿದೆ. ಈ ಒಪ್ಪಂದದ ಸಹಿಯಾದ್ರೆ ಭಾರತದ ವ್ಯಾಪಾರಕ್ಕೆ ಯುರೋಪಿನಲ್ಲಿ ದೊಡ್ಡ ಮಾರುಕಟ್ಟೆ ಸಿಗಲಿದೆ. ಈಗ ಸೈಪ್ರಸ್ ನಮ್ಮ ನೋ ಲಿಮಿಟ್ಸ್ ಪಾರ್ಟ್ನರ್ ಆಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದು ಯುರೋಪಿಯನ್ ಯೂನಿಯನ್ ಅಧ್ಯಕ್ಷರಾದಾಗ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಒಪ್ಪಂದ ಬೇಗನೆ ಸಹಿಯಾಗುವಂತೆ ಭಾರತದ ಪರವಾಗಿ ಲಾಬಿ ಮಾಡಲಿದೆ. ಹೀಗೆ ಭಾರತ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದಿದೆ. ಟರ್ಕಿಗೆ ರಾಜತಾಂತ್ರಿಕವಾಗಿ ತಿರುಗೇಟು ಕೊಡೋದ್ರ ಜೊತೆಗೆ ಯುರೋಪ್ ಜೊತೆಗಿನ ವ್ಯಾಪಾರಕ್ಕೂ ದಾರಿ ಸುಗಮ ಮಾಡಿಕೊಂಡಿದೆ. ಸ್ನೇಹಿತರೆ, ಕೊನೆದಾಗಿ ಹೇಳಬೇಕು ಅಂದ್ರೆ ಇದು ಹೊಸ ಭಾರತ. ಇದು ಕೇವಲ ಪ್ರತಿಕ್ರಿಯೆ ನೀಡುವ ಭಾರತ ಅಲ್ಲ, ಇದು ತಾನೇ ಮುಂದೆ ನಿಂತು ಆಟದ ನಿಯಮಗಳನ್ನೇ ಬರೆಯುವ ಭಾರತವಾಗಿದೆ. ಇದು ಆತ್ಮವಿಶ್ವಾಸದ ಭಾರತ. ಟರ್ಕಿಯಂತಹ ದೇಶಗಳು ನಮ್ಮ ಆಂತರಿಕ ವಿಷಯದಲ್ಲಿ ತಲೆ ಹಾಕಿದ್ರೆ ನಾವು ಸುಮ್ಮನೆ ಕೂರೋದಿಲ್ಲ, ನಾವು ಅವರ ಅಂಗಳದಲ್ಲೇ ಆಟ ಆಡ್ತೇವೆ ಅನ್ನೋದಕ್ಕೆ ಈ ಸೈಪ್ರಸ್ ಮತ್ತು ಅರ್ಮೇನಿಯಾ ಬೆಳವಣಿಗೆಗಳೇ ಸಾಕ್ಷಿ. ಟರ್ಕಿಯು ಪಾಕಿಸ್ತಾನವನ್ನ ಬಳಸಿ ಭಾರತಕ್ಕೆ ಏನು ಮಾಡಲು ಪ್ರಯತ್ನಿಸ್ತಾ ಇತ್ತೋ, ಭಾರತ ಈಗ ಸೈಪ್ರಸ್ ಮತ್ತು ಅರ್ಮೇನಿಯಾವನ್ನ ಬಳಸಿ ಟರ್ಕಿಗೆ ಅದೇ ಔಷಧಿಯನ್ನ ರುಚಿ ನೋಡುವಂತೆ ಮಾಡಿದೆ. ಭಾರತದ ಈ ದಿಟ್ಟ ವಿದೇಶಾಂಗ ನೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದ ಈ ಟಿಕ್ ಫಾರ್ ಟ್ಯಾಟ್ ಪಾಲಿಸಿ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.